Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಮ್ಮ ಊರಲ್ಲಿ ಮಳೆ ಬಂತ? ಇವತ್ತು ನಮ್ಮ ಊರಲ್ಲಿ ಜೋರು ಮಳೆ ಬಂತು. ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ನಿನ್ನೆ ಮತ್ತು ಮೊನ್ನೆ ಮಳೆನೇ ಇರಲಿಲ್ಲ ಆಯಿತು. ಇವತ್ತು ಜೋರು ಮಳೆ ಬಂತು. ತುಂಬ ಹ್ಯಾಪಿ ಆಗ್ತಾ ಉಂಟು. ಈ ಮಳೆಗೆ ಏನಾದ್ರು ಬಿಸಿ ಬಿಸಿ ಚಹಾ ಕುಡಿಯುವ ಅಂತ ಅನಿಸ್ತಾ ಉಂಟು. ಚಹಾ ಕುಡಿ ಬರ್ತಾ ಉಂಟು. ಈಗ ನಾನು ಮ್ಯಾಗಿಯನ್ನು ಹಾಕ್ತಾ ಇದ್ದೇನೆ. ಆಚೆ ಕಡೆಯಿಂದ ಚಹಾ ಆಗ್ತಾ ಉಂಟು. ಆಚೆ ಒಲೆಯಲ್ಲಿ ಮ್ಯಾಗಿ ಮಾಡಿ ಕೊಂಡುಂಟು ಇದು. ಹಾಗೆ ಸಾಕು, ಇದಿನ್ನು ಬೆಂದಿತು. ಈಗ ಇದು ಮ್ಯಾಗಿ ಮಸಾಲ ಉಂಟಲ್ಲ, ಅದನ್ನ ಹಾಕಿ ಇದು ಸಂಜೆ ಚಾಕ್ಕೆ ಮ್ಯಾಗಿ ಹಾಗೂ ಬಿಸಿ ಬಿಸಿ ಚಹಾ ರೆಡಿ. ಜೋರು ಹೊಗೆ ಬರ್ತಿದೆ. ಹಾಗೆ ಇನ್ನು ತಿನ್ನುದು. ನೋಡಿ, ಕಾಯಿ ಮೆಣಸಿನ ಗಿಡ ಅದ್ರಲ್ಲಿ ತುಂಬ ಆಗಿದೆ ನೋಡಿ, ತುಂಬ ಆಗಿದೆ.
ಹಾಗೆ ಇದು ಸದಾಪುಷ್ಪದ್ದು ಹೂ. ಇದು ಪಿಂಕ್ ಅಲ್ಲಿ, ಇನ್ನೊಂದಿದೆ ವೈಟ್ ಅಲ್ಲಿ. ಇದರದ್ದು ಹೆಸರು ಗೊತ್ತಿಲ್ಲ ನನಗೆ, ಆದರೂ ಚಂದ ಇದೆ. ಇದು ಎಲ್ಲರಿಗೂ ಗೊತ್ತಿರುವ ಹಾಗೆ ಕೊಂಡೆ ಹೂ. ಅದು ಯಾವಾಗ ಹೇಳಿದ್ನಲ್ಲ ಸದಾಪುಷ್ಪದ್ದು, ಅದು ಪಿಂಕ್, ಇದು ವೈಟ್. ಓಕೆ, ಇದು ರೋಸ್. ಮಳೆ ಎಲ್ಲ ಬಂದು ಎಷ್ಟು ಚಂದ ಕಾಣ್ತದೆ. ಈ ಇದು ಗೊತ್ತಿರ್ಬೋದು, ಇದು ಎಕ್ಕಮಲೆ ಗಿಡ. ಎಕ್ಕಮಲೆ ಗಿಡ ಇದು ಶಿವನಿಗೆ ಪ್ರಿಯ, ತುಂಬ ಇಷ್ಟವಾದಂಥ ಗಿಡ ಇದು. ಇದು ಪಿಂಕ್ ದಾಸವಾಳ, ಇದು ರೆಡ್ ದಾಸವಾಳ. ಇದು ಹೂ ಶಂಖ ಹೂವು ಅಂತ ಏನೋ ಕರೆಕ್ಟಾಗಿ ಹೆಸರು ಗೊತ್ತಿಲ್ಲ, ಆಗಿರ್ಬೋದು. ಮಳೆ ಎಲ್ಲ ಬಂದು ಭಾರಿ ಚಂದ ಕಾಣ್ತಾ ಇದೆ. ಇದು ನೋಡಿ, ಇದು ಅದೇ ಗೊಂಡೆ ಹೂ ತೋರಿಸಿದ್ನಲ್ಲ, ಅದರಲ್ಲಿ ಹೂ ಇರಲಿಲ್ಲ, ಇದರಲ್ಲಿ ಹೂ ಆಗಿದೆ. ಎಷ್ಟು ಚಂದ ಕಾಣ್ತಿದೆ. ಹಾಗೆ ಇದು ಬೆಂಡೆಕಾಯಿ ಗಿಡ, ಆಗ್ಲಿಲ್ಲ ಅದರಲ್ಲಿ ಇನ್ನು ಹೂ ಬಿಡ್ತಾ ಇದೆ ಅಷ್ಟೇ, ಆಗಿಲ್ಲ. ಇನ್ನು ಸಹ ಒಂದು ಹೂ ಬಿಡ್ತಾ ಇದೆ. ಹೀಗಿದೆ ನಮ್ಮ ವೆದರ್, ಸಂಜೆಯ ವೆದರ್ ಇದು. ಇದು ಆಲೋವೆರಾ ಗಿಡ. ಇದು ಇದು ಗುಂಡು ಮಲ್ಲಿಗೆ ಗಿಡ. ಇವತ್ತೊಂದು ಮಿನಿ ಬ್ಲಾಗ್ ಒಂದು ಮಾಡಿದ್ದು. ತುಂಬ ಸಮಯ ಆಗಿತ್ತು ಬ್ಲಾಗ್ ಮಾಡದೆ, ಹಾಗೆ ಇವತ್ತೊಂದು ಮಾಡುವ ಅಂತೇಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೆ ಇನ್ನು ಮುಂದಿನ ವಿಡಿಯೋದೊಂದಿಗೆ ಸಿಗುತ್ತೀನಿ. Bye, thank you.